ನಮ್ಮನೆ ಪರಿಸ್ಥಿತಿ ಎಲ್ಲಿಗೆ ಬಂತು, ಏನು ಕತಿ? ಒಬ್ಬ ಮಗ ನೋಡಿದ್ರ ಒಬ್ಬಾಕಿನ ಬೇರೆದಕ್ಕಿನ ಲಗ್ನ ಮಾಡ್ಕೊಂಡು ಹಂಗೆ ಹೋದ. ಮತ್ತು ಇನ್ನೊಬ್ಬ ಮಗ ಅವನು ಈಗ ಅವನು ಮನೆ ಬಿಟ್ಟು ಹೋದ. ಈ ಮನೆಗೆ ಗಂಡ ದಿಕ್ಕಿಲ್ಲಾರ್ದಂಗೆ ಆತಲ್ಲೇ ಯವ್ವ. ಇದ್ದ ಎರಡು ಗಂಡ ಮಕ್ಕಳನ್ನು ಹೊರಗೆ ಹೋಗೋದು ನಾ ಹೆಂಗೆ ಬಾಳೆ ಮಾಡಿಲ್ರಿ ಯವ್ವ. ನನ್ನ ಸಂಕಟ ಕೇಳೋರು ಯಾರೂ ಇಲ್ಲ ಈ ಮನ್ಯಾಗ. ನನಗೆ ಈ ಕಣ್ಣಿಲೆ ಇನ್ನೂ ಏನೇನು ನೋಡೋದೈತನಪ್ಪ ದೇವ್ರ, ಯಾಕಿಂತ ಸ ಸಂಕಟ ಕೊಟ್ಟೆ ಯಪ್ಪ. ಏನೋ ಒಂದು ತಪ್ಪು ಮಾಡಿತ್ತು ನನ್ನ ಮಗ, ತಿದ್ದಿ ಬುದ್ಧಿ ಹೇಳಿದ್ರೆ ಹಾಕಿದ್ದಿಲ್ಲ. ಸಸಿ ಕೈಯಾಗ ಹಿರಿಯತನ ಕೊಟ್ರೆ ಹಿಂಗಾಗೋದು. ಆಕಿ ನನ್ನ ಮಗನ ಮ್ಯಾಗ ಎಷ್ಟು ಸೇಡಿಟ್ಟಿದ್ಲು ಏನು ಕತಿನೋ, ಮನೆ ಬಿಟ್ಟು ಹೊರಗೆ ಹಾಕಿಬಿಟ್ಲು ಸೀತಿ. ಆ ಸೀತಿ ಮನಸ್ಸರ ಹೆಂಗೆ ಬಂದಿರ್ಬೇಕು, ತಾಳಿ ಕಟ್ಟಿರೋ ಗಂಡನ ಮನೆ ಬಿಟ್ಟು ಹೊರಗೆ ಹಾಕಿದ್ಲು. ಇನ್ನು ನಮ್ಮನ್ನ ಇಟ್ಕೊಂತಾಳ, ನಮ್ಮನ್ನ ಜಾಕಿ ಮಾಡ್ತಾಳ ಅವಳು. ಇದು ನನ್ನ ಗಂಡಗೆ ಯಾಕೆ ಅರ್ಥ ಆಗವಲ್ದು? ಯವ್ವ ಏನು ಚಿಂತೆ ಮಾಡಕತ್ತಿ ಬೇ? ನನ್ನ ಮಗನ ಬಗ್ಗೆ ಚಿಂತೆ ಮಾಡಕತ್ತೀನವ್ವ. ಯಾಕೆ ಚಿಂತೆ ಮಾಡ್ತಿ? ಈಗ ಅಪ್ಪ ಹೋಗ್ಯಾನಲ್ಲ. ಹ್ಞೂ, ಒಬ್ಬ ಮಗ ಮನೆ ಬಿಟ್ಟು ಹೊರಗೆ ಹೋದ, ಇನ್ನೊಬ್ಬ ಮಗನ ಕರ್ಕೊಂಬರ್ತಾನ ತಗೋ. ಮಲ್ಲಪ್ಪನ ನಾಟ ಮನ್ಯಾಗ ಇಟ್ಕೊಂತೀನಿ ನಾ. ಅವ್ನ ಹೆಂಡತಿ ಕರ್ಕೊಂಬಂದ್ರೆ ಮಾತ್ರ ಬಿಲ್ಕುಲ್ ಒಪ್ಪಂಗಿಲ್ಲ ನಾನು. ಈ ಮನ್ಯಾಗ ನಿನ್ನ ಮಾತಿಗೆ ಬೆಲೆ ಐತೇನು ಬೇವ? ನೀ ಏನು ಹಾರಾಡಿದ್ರೇನು, ಬಿಟ್ರೇನು, ನೀ ಯಾತ್ರೇನು, ಕರೆದ್ರೇನು, ಒದರ್ತಾಳ್ ಬಿಡು, ಮಾತಾಡ್ತಾಳ್ ಬಿಡು ಅಂತೆ ಸುಮ್ಮನೆ ಆಗ್ಬಿಡ್ತಾರೆ ಎಲ್ಲರೂ. ನನ್ನ ಕೈ ನಿನಗಿನ್ನೂ ಗೊತ್ತಿಲ್ಲ, ಏನೋ ಅನ್ಕೊಂತೀನಿ ನನ್ನ. ಆ ಬೇರೆ ಜೊತೆಕಿನ್ ನನ್ನ ಸೊಸಿ ಅಂತ ಹೆಂಗೆ ಒಪ್ಕೊಲಿ? ನನ್ನ ಮಗನ ಒಪ್ಕೊಂತೀನಿ, ಅವ ಬೇಕಂದ್ರೆ ಬರಲಿ. ಆಕೆ ಮಾತ್ರ ಎಂದು ನಮ್ಮ ಮನೆ ಹೊಸ್ಲ ತುಳಿಯೋಂಗಿಲ್ಲ. ನಾ ಜೀವಂತ ಇರೋ ಮಠ ಆಕಿ ಮನ್ಯಾಗ ಪಾಳೆ ಮಾಡಕ್ ಬಿಡಂಗಿಲ್ಲ ನಾನು. ನನಗೆ ಚಿಂತೆ ಹತ್ತಿರೋದ ನಮ್ಮ ಬಸನಗೌಡಂದವ. ಅಲ್ಲ, ಎಂಥ ನೀಚಿರ್ಬೇಕು ನೋಡಿಯವ್ವ ಸೀತಿ. ಅದು ಹೆಂಗೆ ನನ್ನ ಮಗನ ನಮ್ಮ ಮನೆ ಬಿಟ್ಟು ಹೊರಗೆ ಹಾಕುವಂಥ ಮನಸ್ಸಾಗಿರ್ಬೇಕು ಆಕಿಗೆ. ನನ್ನ ಮಗ ಎಲ್ಲಂತ ಹೋಗ್ಬೇಕು, ಏನಂತ ಮಾಡ್ಬೇಕು? ತಪ್ಪು ಮಾಡ್ಯಾನ ಇಲ್ಲ ಅನ್ನಂಗಿಲ್ಲ, ಆದ್ರ ಬಡದು ನಾಲ್ಕು ಬುದ್ಧಿ ಮಾತು ಹೇಳಿದ್ರೆ ತಿಳ್ಕೊಂತಿದ್ದಿಲ್ಲ ತಂಗಿ ನಿಮ್ಮ ಅಣ್ಣ. ನಾನು ಅದನ್ನ ಅಂತೀನವ. ಅಲ್ಲ, ಅಪ್ಪಗರ ಬುದ್ಧಿ ಬೇಡ ಅನ್ಬೇಯವ, ಹೇಳ್ಬೇಕಿತ್ತಪ್ಪ ಹಂಗತಿ ಮಾಡಬಾರ್ದಪ್ಪ ಅಂತ ಒಂದಿಟ್ಟು ಬಡದ ಬುದ್ಧಿ ಹೇಳಿದ್ರೆ ತಿಳ್ಕೊಂತಿದ್ದ. ಅದು ಬಿಟ್ಟು ಸೊಸಿ ಕೈಯಾಗ ಹಿರೇತನ ಕೊಟ್ಟ. ಆಕಿಗೆ ಮೊದ್ಲೇಕ ಅಣ್ಣನ ಮ್ಯಾ ಸಿಟ್ಟಿತ್ತ, ಅದಕ್ಕೆ ಮನೆ ಬಿಟ್ಟು ಹೊರಗೆ ಹಾಕಿ ನೋಡ್ಬೇಯವ. ಆಕಿಗೆ ಈಗ ಅದಕ್ಕಾದ ಅಧಿಕಾರದ್ದು ಮದ ನೆತ್ತಿಗೆ ಏರ್ಬಿಟ್ಟತ್ವಿ. ಹೌದೇವ, ನೀ ಅನ್ನೋದು ಕರೇನ ಐತೆ ಮಗಳ. ನನಗನ್ಸತ್ವೆ ಆಕಿ ಪಾರವ ಮಲ್ಲಪ್ಪನ ಬರಂಗಿಲ್ಲ. ಹ್ಮ್ ಯಾಕ ನನ್ನ ಮನಸ್ಸು ಹೇಳಕತ್ತತ್ವಿ. ಆ ಅದು ಹೆಂಗೆ ಬೇಯವ, ಆಕಿಗ ಗೊತ್ತೈತಿ ನಾವು ಒಳಗೆ ಕರ್ಕೊಂಡಂಗಿಲ್ಲ ಅನ್ನೋದು, ಅದು ಮಲ್ಲಪ್ಪನಿಗೂ ಗೊತ್ತೈತಿ ಬೇ, ಅದಕ್ಕೆ ಅವ್ರು ಬರಂಗಿಲ್ಲ. ಬರ್ಲಿಕ್ಕಂದ್ರೆ ಚಲೋನ ಆತ ಬಿಡ, ಅದ್ರ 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 ಪೀಡಾ ತೊಲಗ್ತ ಅಂತ ಅನ್ಕೊಂತೀನಿ. ಮನ್ಯಾಗ ಒಂದು ಕದನ ತಪ್ಪುತ್ತ. ಹ್ಮ್ ಇನ್ನು ಅಂಕ್ರು ಬಸನಗೌಡ ಅಣ್ಣನ ಹೊರಗೆ ಹಾಕಿಲ್ಲ ಸೀತಾವೇನಿ. ಇನ್ನು ಮತ್ತೆ ಈಗ ಯಾರ ಪಾಳೆ ಅಂದ್ರೆ ಯವ್ವ ನನ್ನ ಪಾಳೆ. ನಾನು ಮನೆ ಬಿಟ್ಟು ಹೊರಗೆ ಹಾಕಳ, ನಂದೇನು ಬಿಡ, ಗಂಡನ ಮನೆ ಐತಿ, ನಾ ಗಂಡನ ಮಕ್ಕಳನ್ನ ಕರ್ಕೊಂಡು ನಮ್ಮ ಮನ್ಯಾನ ಇರ್ತೀನಿ. ಇನ್ನು ಮುಂದೆ ನಿನ್ನ ಪಾಳೆ, ನೀನು ಹೊರಗೆ ಹಾಕಿದ್ರೆ ಎಲ್ಲಿ ಹೊಕ್ಕಿ? ನಾ ಕರ್ಕೊಂಡು ಹೋಗ್ತೀನಿ ಇಲ್ಲ ಅಂತಲ್ಲ. ಮುಂದೆ ನಿನ್ನ ಪರಿಸ್ಥಿತಿ ಏನು ಬೇಯವ್ವ? ಆಕಿ ಒಬ್ಬೊಬ್ರನ್ನ ಮನೆ ಬಿಟ್ಟು ಹೊರಗೆ ಹಾಕಿ ರಾಣಿ ಥರ ಮೆರಿಬೇಕಂತ ಮಾಡ್ಯಾಳ ಬೇಯವ್ವ ವೈನಿ. ಹೌದೌದು, ಇದನ್ನ ಮನಸ್ನಾಗ ಇಟ್ಕೊಂಡ ನಾಟಕ ಆಡಿದ್ಲ ಯವ್ವ. ನೋಡಾಕ ಮ್ಯಾತ್ರ ಮಳ್ಳಿಗತ್ತಿ ಅದಳ, ಆದ್ರ ಒಳಗೆ ಮಾತ್ರ ಇಸ್ಗಂಟಿಕಿ, ಭಾಳ ಇಸ್ಗಂಟಿಕಿ ಅದಳ ಆಕಿ. ಅತ್ತಿ ಊಟ ಮಾಡಬರ್ರಿ. ನನ್ನ ಅತ್ತಿ ಅಂತ ಕರಿಬೇಡಲೇ ನೀನು, ಭಾಳ ನಸ್ಗುಣಿ ಕಾಯಿದಿ ನೀನು. ಅತ್ತಿ ನಾ ಏನು ಅಂತ ತಪ್ಪು ಮಾಡಿರೋದು? ಮತ್ತೆ ಬಾಯಿ ಬಿಟ್ಟು ಹೇಳ್ಬೇಕನ್ಲಿ ನೀ ಏನು ತಪ್ಪು ಮಾಡಿ ಅಂತೇಳಿ. ನೀವೇನು ತಪ್ಪು ಮಾಡೀನಿ ಅಂತೇಳಿ ನಿಮ್ಗೆ ಗೊತ್ತೇ ಇಲ್ಲನ? ಮತ್ತೆ ಮಳಿಗತಿ ಕೇಳಾಕ್ ಬಂದಿರಲ್ಲ.
ಉರಿಯ ಬೆಂಕಿಗೆ ಇನ್ನಟ್ಟು ತುಪ್ಪ ಸುರಿದು ಅದನ್ನ ಇನ್ನಟ್ಟು ದಗದಗ ಹಚ್ಬೇಕಂತ ಮಾಡಿರಿ ಬೆಂಕಿನ.
ನಿಮ್ಮ ಮನುಷ್ಯಾಳನ ಮತ್ತೆ ಏನಾರ ಅದಿ? ನಿಮ್ಮವ್ವ ಇದ ಪದ್ಧತಿ ಕಲ್ಸಾಳನ, ಗಂಡ ಅಂದ್ರ ದೇವ್ರಿದ್ದಂಗಂತ. ಏನೋ ಒಂದು ತಪ್ಪು ಮಾಡ್ಯಾನ ನನ್ನ ಮಗ, ತಪ್ಪು ಮಾಡಿಲ್ಲ ಅನ್ನಕತ್ತಿಲ್ಲ ನಾನು. ಏನು ಬೇದು ಒಂದೆರಡು ಮಾತು ಬುದ್ಧಿ ಹೇಳಿದ್ರೆ ಹಾಕಿತ್ತಿಲ್ಲ. ನನ್ನ ಮಗನ ಮನೆ ಬಿಟ್ಟು ಹೊರಗೆ ಹಾಕಿದ್ದಿ ನೀನು. ಎಷ್ಟು ಹುಣ್ಣಾರ ಇಟ್ಕೊಂಡಿದ್ದಿ ನನ್ನ ಮಗನ ಮ್ಯಾಗ, ಎಷ್ಟರ ದ್ವೇಷ ಇಟ್ಕೊಂಡಿದ್ದಿ ನೀನು. ಅತ್ತಿ ನೀವು ಮಮ್ಕಾರ ಒಳಗೆ ಕುರುಡರಾಗತ್ತೀರಿ ಅತ್ತಿ. ಅಮ್ಮ ಮತ್ತು ಪಾರವನ್ನ ಕೊಲೆ ಮಾಡುವಂಥದ್ದು ಏನಿತ್ತು ಇವರಿಗೆ? ಪಾಪ ಮಲ್ಲಪ್ಪ ಮಾವರ ಹೊಲಕ್ಕೆ ಎದಕ್ಕೆ ಬೆಂಕಿ ಹಾಕಿದ್ರಿ ಇವರು? ನನಗೆ ಸಿಟ್ಟು ಬಂದಿರೋದಲ್ಲೇ, ನನಗೆ ಅನ್ಯಾಯ ಮಾಡ್ಯಾರ, ನಾನು ತಲೆ ಕೆಡಿಸ್ಕೊಂಡಿದ್ದಿಲ್ಲ. ಆದ್ರೆ ಏನೂ ಮಾಡ್ಲಾರ್ದವ್ರಿಗೆ ಹಿಂಗೆಲ್ಲ ಮಾಡ್ತಾರಲ್ಲ, ನಿಮಗಿದು ಸರಿ ಅನಿಸ್ತತನ? ನನಗೆ ಸರಿ ತಪ್ಪು ಕಲ್ಸಾಕ್ ಬಂದ, ನನಗೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ಗೊತ್ತೈತಿ. ಕೆಟ್ಟ ಹೊಟ್ಟೆ ಉರ್ಸಿಲ್ಲ ನಿನಗೂ ಆ ಪಾಪ ಬಿಡ್ಲಾರ್ದ ಕರ್ಮ ನೋಡಕಂತೆ ಪಾಪ ಹತ್ತತ್ ನಿನಗೆ. ಅತ್ತಿ ನಾ ಏನು ತಪ್ಪು ಮಾಡಿಲ್ಲ, ಪಾಪನೂ ಮಾಡಿಲ್ರಿ. ಯಾಕಂದ್ರೆ ಅವ್ರು ಮಾಡೋದು ದೊಡ್ಡ ತಪ್ಪು. ಏನು ಒಂದು ತಪ್ಪಾದ್ರೆ ಕ್ಷಮಿಸ್ಬೋದು, ಎರಡು ತಪ್ಪಾದ್ರೆ ಕ್ಷಮಿಸ್ಬೋದು, ತಪ್ಪು ಮ್ಯಾ ತಪ್ಪು ತಪ್ಪು ಮ್ಯಾ ತಪ್ಪು, ಎಷ್ಟು ತಪ್ಪು ಮಾಡಿದ್ರಿ ಇದು? ನೀವೆಲ್ಲ ಮುಚ್ಚಿದ್ರಿ. ಆದ್ರೆ ಅವರು ಹೋಲ್ ಬಿಡು ನಾ ತಪ್ಪು ಮಾಡೀನಿ ಆದ್ರೂ ಕ್ಷಮಿಸ್ಯಾರ ನನ್ನ ಅಂತ ತಿಳ್ಕೊಂಡ್ರೇನ? ಮತ್ತೆ ತಪ್ಪು ಮ್ಯಾ ತಪ್ಪು ತಪ್ಪು ಮ್ಯಾ ತಪ್ಪು ಮಾಡಕ್ ಹೊಂಟಾರಲ್ಲ, ಎಂಥದಿದು? ಅದು ಹೋಗ್ಲ್ರಿ ಅತ್ತಿ, ಏನು ಅರಿಯದ ಕಂದಮ್ಮ. ಆ ನನ್ನ ಕೃಷ್ಣನ ಕೊಲೆ ಮಾಡಕ್ ಹೋಗಿದ್ರಲ್ಲ, ಎಂಥವ್ರು ಇರ್ಬೇಕು ಇವರು, ಎಷ್ಟು ಕಠೋರ ಮನಸ್ಸಿರ್ಬೇಕು ಇವರಿಗೆ. ಹೋಗ್ಲಿ ಬಿಡು, ಹೊಕ್ಕಿತ್ತತ್ತಾಗ ಅದೇ ನಮ್ಮ ವಂಶಕ್ಕೆ ಹುಟ್ಟಿದ್ದನ, ಅದು ಯಾರ ವಂಶಕ್ಕರ ಹುಟ್ಟಿಲ್ರಿ ಅತ್ತಿ, ಅದಕ್ಕೊಂದು ಜೀವನದೈತಿಲ್ರಿ.
ಇಂಥ ವೇದಾಂತ ಹೇಳಕ್ ಭಾಳ ಶಾಣೆ ಅದಿ ಬಿಡವ್ವ. ಅಲ್ಲ, ಅದು ಯಾರ್ದೋ ವಂಶಕ್ಕೆ ಹುಟ್ಟಿದ್ದು, ಅದು ಯಾರೋ ರಕ್ತಕ್ಕೆ ಹುಟ್ಟಿರೋದಕ್ಕ ಮರಗ್ತಿ. ನಮ್ಮ ಅಣ್ಣನ್ನ ಮನಿ ಬಿಟ್ಟು ಹೊರಗೆ ಹಾಕ್ಬೇಕಾದ್ರೆ ನಿನಗೇನು ಅನಿಸ್ಲೇ ಇಲ್ಲನ? ನಿಮಗ ಬರೀ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತಿ ಇದ ಮುಖ್ಯ ಆತಲ್ಲ, ನಿಮ್ಗೆ ಅಧಿಕಾರನ ಮುಖ್ಯ ಆತಲ್ಲ, ನಮ್ಮ ಅಣ್ಣ ಮುಖ್ಯ ಆಗ್ಲಿಲ್ಲಲ್ಲ.
ನೀವು ತಿಳ್ಕೊಂಡಿರೋದು ತಪ್ಪು. ನಾನು ಯಾವುದೇ ಅಧಿಕಾರಕ್ಕೆ ಆಸೆ ಪಟ್ಟಿಲ್ಲ. ನ್ಯಾಯ ಎಲ್ಲರಿಗೂ ಒಂದ. ನಿಮ್ಮಣ್ಣ ಮಾಡಿದ್ದು ಸರಿ ಅಂತ ಹೆಂಗಂತೀರಿ? ನೀವು ಒಂದು ಹೆಣ್ಣು, ಎಷ್ಟು ಹೆಣ್ಮಕ್ಳು ಬಾಳ್ನ್ಯಾಗ ಆಟ ಆಡ್ಯಾರ ನಿಮ್ಮಣ್ಣ? ಹೆಣ್ಣಂದ್ರೆ ಬೋಗದ ವಸ್ತು ಅಂತ ತಿಳ್ಕೊಂಡಾರೇನು? ಅದಕ್ಕೆ ಅವರಿಗೆ ಅರ್ಥ ಆಗಲಿ, ಜೀವನದ ಬೆಲೆ ಗೊತ್ತಾಗ್ಲಿ ಅಂತನ ನಾ ಮನೆ ಬಿಟ್ಟು ಹೊರಗೆ ಹಾಕಿರೋದು. ಹ್ಞೂ ಮಾಡಿಯಲ್ಲ, ತಣ್ಣಗಿರು. ಇನ್ನೊಂದಿಷ್ಟು ದಿನಕ್ಕೆ ನನ್ನ ಮನೆ ಬಿಟ್ಟು ಹೊರಗೆ ಹಾಕು, ನನ್ನ ಮಗಳನ್ನೂ ಹಾಕು, ನನ್ನ ಗಂಡನ್ನು ಹಾಕಿ ಈ ದೊಡ್ಡರ ಮನ್ಯಾಗ ನೀನೊಬ್ಬಕ್ಕೆ ಚಂದಾಗಿರವ, ತಣ್ಣಗಿರು. ನನ್ನ ಹೊಟ್ಟಿ ಏನು ಉರ್ಸಕತ್ತಿಯಲ್ಲ, ಹ್ಞೂ ನಿನಗೂ ಬರ್ಲಾರ್ದ ಹೋಗಂಗಿಲ್ಲ. ಈಗ ನೀನು ಹೊಟ್ಟಿಲದಿ, ನಾ ಹಡಿತಿ ನೋಡಾಕಂತೆ. ನನಗೆ ಬಂದಿದ್ದು ನಿನಗೂ ಬಂದ ಬರ್ತತಿ. ಈ ತಾಯಿ ಹಾಕು ಶಾಪಿದು ಆಯ್ತತಿ, ಶಾಪ ಹಾಕ್ರಿ, ನಾನೇನು ಬೇಡ ಅನ್ನಂಗಿಲ್ಲ. ನೋಡ್ರಿ, ಯಾರ್ಯಾರ ಕರ್ಮಗಳು ಏನೇನು ಇರ್ತೈತೋ ಅವ್ರವ್ರ ಕರ್ಮನ ಅವ್ರವ್ರ ಅನುಭವಿಸ ಹೋಗ್ಬೇಕು. ಮತ್ತು ನನ್ನ ಕರ್ಮದಾಗ ಹಂಗತಿ ಇತ್ತಂದ್ರೆ ಯಾರು ಏನು ಮಾಡೋಕೆ ಆಗಂಗಿಲ್ಲ. ಈಗ ಅದೆಲ್ಲ ಬಿಡ್ರಿ ಅತ್ತಿ, ಊಟ ಮಾಡ್ಬರ್ರಿ. ಇನ್ನೆಲ್ಲಿ ಊಟ ಯವ್ವ, ಹೊಟ್ಯಾಗ ಬೆಂಕಿ ಬಿದ್ದತಿ. ಆ ಈ ಬೆಂಕಿ ಇಟ್ಕೊಂಡು ಹೆಂಗೆ ಕೂಳ್ ತಿನ್ಲಿ? ನನ್ನ ಮಗ ಏನು ಕೂಳ್ ತಿಂದತೋ ಏನು ಇಲ್ಲೋ ಏನು, ಅದಕ್ಕೆ ಒಂದು ರೂಪಾಯಿ ಕೈಯಾಗಿಲ್ಲ, ಏನು ಮಾಡಾಕತ್ತತಿ ಏನು ನನ್ನ ಮಗ? ಅದ್ರ ಬಗ್ಗೆ ಒಂದು ಈಟ್ರ ಚಿಂತೆ ಐತೆ ಅಲ್ಲೇ, ಗಂಡ ಅನ್ನೋದು ಒಂದು ಈಟ್ರ ಐತೆ ನಿನಗೆ? ಅತ್ತಿ ನೀವು ಅದನ್ನ ಹೊರಗೆ ತೋರಿಸ್ಕೊಂತೀರಿ, ಆದ್ರೆ ನನಗೆ ಒಳಗೆ ನೋವು ಐತಿ, ಆದ್ರೆ ನನಗೆ ಅದನ್ನ ತೋರಿಸ್ಕೊಳಕ್ ಆಗಂಗಿಲ್ಲ. ಇವರು ಬುದ್ಧಿ ಕಲ್ಕೊಲಿ ಅನ್ನೋ ಒಂದ ಒಂದು ಕಾರಣಕ್ಕೆ ನಾ ಈ ಕೆಲಸ ಮಾಡಿರೋದು.
ಯವ್ವ ಮಾತಾಯಿ ಸಾಕು ಹೋಗ್ಯವ. ಮತ್ತು ನಮ್ಮ ಅವ್ಗ ಏನು ಹೆಚ್ಚು ಕಡಿಮೆ ಆತಂದ್ರ ಯಾರು ಹೊನಿ ಹೋಗ್ಯಾವ ತನ್ನಗ. ನಿನ್ನ ಮಕ ನೋಡಿದ್ರ ಮೈ ಉರಿತೈತಿ. ತಪ್ಪು ಮಾಡಿದ್ದನ್ನ ತಪ್ಪಂತ ಹೇಳಿದ್ರ ಸಿಟ್ಟಕ್ಕರ. ಹ್ಞೂ, ಎಂಥ ಜಗತ್ತಲ್ಲ ಇದು. ನಾನು ಏನು ಅಂತ ತಪ್ಪು ಮಾಡಿದ್ದೀನಿ? ಅವರು ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಕೊಟ್ಟೀನಿ. ಶಿಕ್ಷೆ ಕೊಡೋದು ತಪ್ಪ?
ಈ ಸೀತಾ ಮಾಡಿರೋ ಕೆಲ್ಸಕ್ಕೆ ನನ್ನ ಮೈಯೆಲ್ಲ ಉರಿಯಾಕತ್ತತಿ. ಏನು ಮಾಡಲಿ, ಹೊಟ್ಟೆ ಬೇರೆ ಹಸ್ತು ಬಿಟ್ಟತಿ, ಕೈಯಾಗ ಬಿಡಿಗಾಸಿಲ್ಲ, ಎಲ್ಲಿ ಹೋಲಿ, ಏನು ಮಾಡಲಿ?
ಓ ಗೌಡ್ರ,
ಎಲ್ಲಿ ಹಾಳಾಗಿ ಹೋಗಿದ್ದಿಲ್ಲ ನೀನು?
ಗೌಡ್ರ ನಿಮ್ಮ ಕತೆ ಎಲ್ಲ ಗೊತ್ತಾತು, ಜೀವ ಗನ ಮರಗ್ತು ನನಗೆ. ಏನ್ ಮಾಡುದು ಪಾಪ, ಹಿಂಗತಿ ಆಗ್ಬಾರ್ದಿತ್ತು ಗೌಡ್ರಿಗೆ ಅಂತ ಅನಿಸ್ತು.
ಲೇ, ನೀನು ಆಡ್ಕೊಂಡು ನಗಾಕತ್ತೀಯನ?
ಗೌಡ್ರ ಹಂಗೆ ಯಾಕಂತೀರಿ? ನಾನು ನಿಮಗೆ ಆಗ್ರಿ ಪಾಪ ನಿಮಗೆ ಇಂಥ ಪರಿಸ್ಥಿತಿ ಬರಬಾರ್ದಿತ್ತು ರೀ. ಆ ದೇವರು ನಿಮ್ಗೆ ಭಾಳ ಅನ್ಯಾಯ ಮಾಡಿಬಿಟ್ಟ.
ದೇವ್ರಲ್ಲಲ್ಲಿ ನಮ್ಮ ಮನೆಯವ್ರು ನನಗೆ ಅನ್ಯಾಯ ಮಾಡಿದ್ರು, ಅವ್ರನ್ನ ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನಾನು. ಈಗ ಹೊಟ್ಟೆ ಬೇರೆ ಹಸ್ತತಿ, ನನಗೆ ಊಟದ ವ್ಯವಸ್ಥೆ ಮಾಡು.
ಊಟದ ವ್ಯವಸ್ಥೆ ರೀ ಎಲ್ಲಿ ಮಾಡೋದು? ರೊಕ್ಕ ಕೊಡ್ರಿ ಹಂಗಾದ್ರೆ ಮಾಡಿಸ್ತೀನಿ.
ಲೇ ಮಗನ, ನನ್ನ ಹತ್ರ ರೊಕ್ಕ ಇಲ್ಲ ಅಂತ ಹೇಳಕತ್ತೀನಿ, ಮತ್ತೆ ರೊಕ್ಕ ಕೊಡ್ರಿ ಅಂತ ಕೇಳ್ತಿಯಲ್ಲ, ಬೇಕಂತ ಕೇಳಕತ್ತೀಯನ್ಲೇ? ಎಲ್ಲಿಂದಾರ ವ್ಯವಸ್ಥೆ ಮಾಡು.
ನನ್ನ ಕೈಯಾಗ್ರಿ ಎಲ್ಲಿಂದ ರೊಕ್ಕ ಬರ್ಬೇಕ್ರಿ? ನೀವು ಕೊಟ್ಟಾಗ ನಾನು ಹೊಟ್ಟೆ ತುಂಬುತ್ತತಿ, ನಾ ಏನು ವ್ಯವಸ್ಥೆ ಮಾಡಲಿ? ಗೌಡ್ರ ಒಂದು ಮಾತು ಹೇಳ್ತೀನಿ, ನಿಮ್ಮ ಅದ ನಿಮ್ಮ ಆಸಾಮಿ ಅಲ್ಲಿ ಹೋರಿ. ಹ್ಞೂ ಆಕಿಗಣ್ಣು ಇಲ್ಲ, ಒಂದು ತಿಂಗಳ ಬರಂಗಿಲ್ಲ ಅಂತ್ರಿ, ದುಡಿಯಾಕ ಹೋಗ್ಯಾನಂತವ. ಅವ್ರ ಮನೆಗೆ ಹೋರಿ, ಆಕಿ ಚಂದ ಚಂದ ಅಡ್ಗೆ ಮಾಡಿ ಹಾಕಾಳ ನಿಮಗೆ.
ನಿನಗೆ ಯಾರು ಹೇಳಿದ್ರಲೇ?
ಆ ಬೀರ್ ಹೇಳಿದನ್ರಿ ಹಿಂಗೆ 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 ಅಂತೇಳಿ. ಸುಮ್ಮನೆ ಅಲ್ಲೇ ಹೋಗ್ಬಿಡ್ರಿ. ನಿಮ್ಮದು ಎಲ್ಲ ಮೆಟ್ಟ ಆಗೋ ಮಠ ಆಕಿ ಮನ್ಯಾಗ ಜಾಂಡಾಗ ಊರು ಬಿಡ್ರಿ ನೀವು. ಆಕಿಗೇನು ತೂಸ ಮಾಡ್ರಿ ಏನ್ರಿ ನೀವು? ಈಗ ಒಂದು ಒಪ್ಪತ್ತು ಕೂಳ್ ಹಾಕಂಗಿಲ್ಲ ಆಕಿ ನಿಮ್ಗೆ.
ಆದರೂ ಅಲ್ಲಿ ಹೋದ್ನಿ ಅಂದ್ರೆ ಮಂದಿ ಏನು ಅನ್ನಂಗಿಲ್ಲ ಅಲ್ಲಿ.
ಮಂದಿ ಏನಂತಾರ್ರಿ? ಮಂದಿ ತಲೆ ಕೆಡಿಸ್ಕೊಬೇಡ್ರಿ ಗೌಡ್ರ ನೀವು.
ಏ ಹಂಗೆ ಬ್ಯಾಡ್ಲಿ, ಸುಮ್ಮನೆ ಹಿಂಗೆ ಆಕಿಗೆ ಹೇಳ್ಬಿಡು, ಹಿಂಗೆ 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 ಆಗೈತಿ ಗೌಡ್ರ ಪರಿಸ್ಥಿತಿ, ಅಡುಗೆ ಮಾಡ್ಕೊಂಬಾ ಅಂತೇಳು. ನಾನು ಇಲ್ಲೇ ಕುಂತಿರ್ತೇನೆ. ಹಾಂ,
<laughs> ಗೌಡ್ರ ಇಡೀ ಊರಿಗೆ ಗೊತ್ತೈತಿ ನಿಮ್ಮ ವಿಚಾರ. ನೀವ್ ಯಾಕೆ ನಾಚ್ಕೊಂತೀರಿ? ಎಷ್ಟೋ ಸಲ ಆಕಿ ಮನೆಗೆ ಹೋಗುದಿಲ್ಲ ನೀವು, ಆಕಿ ಕಾಣಿರ್ಲಾರ್ದಾಗ. ಈಗೇನ್ರಿ ಗೌಡ್ರ,
ಆ ಹೋಗೋದ ಬೇರೆ, ಈಗ ಹೋಗೋದ ಬೇರೆ.
ಆಗ ಹೆಂಗ್ ಬೇರೆ ಈಗ ಹೆಂಗ್ ಬೇರೆ ಅದಿತ್ತ, ಏನ್ ಆಗಂಗಿಲ್ಲ ಹೋರಿ.
ಮಗನ, ನನ್ನ ಮಾತು ಕೇಳಂಗಿಲ್ಲ ಅನ್ಲೇ ನೀನು? ನಿನಗೂ ಸೊಕ್ಕ ಬಂತನ್ಲೇ? ಈಗ ನನ್ನ ಕೈಯಾಗ ರೊಕ್ಕ ಇಲ್ಲ, ನಾನು ನೀನು ಎಬ್ಸಿದೆ ನಾಟಕ. ನಾನು ನಿನಗೆ ಎಷ್ಟು ಕೊಟ್ಟಿನ್ಲೇ?
ಗೌಡ್ರ ಕೊಟ್ಟಿಲ್ಲ ಅನ್ನೋರು ಯಾರ್ರಿ? ಕೊಟ್ಟಿರಿ. ನಾನು ನೀವು ಕೊಟ್ಟಿದ್ದಕ್ಕೆ ಅದ್ರ ತಕ್ಕಂತೆ ನಾನು ದುಡ್ದೇನ್ರಿ ನಿಮ್ಮ ಮನ್ಯಾಗ. ನೀವು ಹೇಳಿದಂಥ ಕೆಲಸ ಎಲ್ಲ ಮಾಡೀನ್ರಿ ನಾನು. ಈಗ ನಾನು ಒಂದು ಕೆಲಸ ಮ್ಯಾಗ ಹೊಂಟೀನ್ರಿ, ನನಗೆ ಹೊತ್ತಾಗತ್ರಿ ಗೌಡ್ರ, ಬರ್ಲ್ಯಾ? ನಾ ಹೇಳಿದ್ನಲ್ಲ, ಆಟ ಮಾಡಿಬಿಡ್ರಿ.
ಐತ್ಲೆ ಮಗನ. ಹ್ಞೂ, ನನಗೂ ಒಂದು ಕಾಲ್ ಬರಲಿ, ಆವಾಗ ಐತಿ. ಆವಾಗ ಗೌಡ್ರ ಅಂತ ಬರ್ತೀಯಲ್ಲ, ಆವಾಗ ತೋರಿಸ್ತೀನಿಲೇ ನಾ ಏನು ಅನ್ನೋದು.
ಗೌಡ್ರ ನಾನು ಎರಡು ಮಕ್ಳು ಅದಾವ್ರಿ. ಅವ್ರದ್ದು ಹೊಟ್ಟಿ ನೆತ್ತಿ ನೋಡ್ಬೇಕಲ್ಲ, ನನ್ನ ನೆಚ್ಕೊಂಡು ನಾನು ಹೆಂಡ್ತಿದಾಳ, ಅವ್ರಿಗೆಲ್ಲರಿಗೂ ಹೊಟ್ಟಿಗೆ ಹಾಕ್ಬೇಕಲ್ರಿ. ಅದಕ್ಕೆ ಮತ್ತು ನಿಮ್ಗೆ ಗತಿ ಇಲ್ಲ, ಇನ್ನು ಮತ್ತು ನನಗೇನು ಪಗಾರ ಕೊಡ್ತೀರಿ? ಅದಕ್ಕೆ ಬೇರೆ ಕಡೆ ಕೆಲ್ಸ ಕೊಟ್ಟೀನಿ ರೀ ಗೌಡ್ರ, ಬರ್ಲಿ ಹೊತ್ತಾಗೈತಿ. ಮತ್ತು ಅವರು ಹತ್ತೇಳಿ ಸರಿ ಹೋಗ್ಲಿಕ್ಕಂದ್ರೆ ಕೆಲ್ಸಕ್ಕೆ ಸೇರಿಸ್ಕೊಳಂಗಿಲ್ಲ. ಇವ್ನು ಅವನು ಬರೋಬ್ಬರಿ ಬಂದತ್ ನೋಡಿ ಇವಂಗ. ಹ್ಞೂ ಎಷ್ಟು ಮಂದಿ ಬಾಳೆ ಹಾಳು ಮಾಡಿಲ್ಲ, ಆ ಪಾಪ ಹತ್ತೈತಿ ನೋಡು. ಸೀತಾಗೋಳ್ಸಿನ ಬರೋಬ್ಬರಿ ಮಾಡ್ಯಾಳ ಇವಂಗ. ಈ ನನ್ನ ಮಗ ಕೂಳು ಕೂಳು ನೀರು ನೀರು ಅಂತ ಸಾಯ್ಬೇಕು, ಭಿಕ್ಷೆ ಬೇಡಿ ತಿನ್ಬೇಕು. ಪಾಪ ಎಷ್ಟು ಬಡವ್ರ ಹೊಟ್ಟಿ ಮ್ಯಾಗ ಹೊಡೆದು ತಿನ್ಲಿಲ್ಲ ಈ ನನ್ನ ಮಗ. ಹಿಂಗಾಗ್ಬೇಕು ಈ ನನ್ನ ಮಗಗ. ಸ್ವಂತ ತಮ್ಮನ ಸತ್ಯಕರ ಅನ್ಯಾಯ ಮಾಡಿದ. ಹ್ಞೂ ಅದೊಟ್ಟು ಪಾಪ ಹತ್ತೈತಿ ನೋಡು. ಹಿಂದಕ್ಕೆ ಯಾರೋ ಮಾಡಿ ಯಾರೋ ಅನ್ಭವಿಸಿದ್ರಂತ, ಈಗ ನಾವು ಮಾಡಿದ್ ನಾವು ಅನ್ಭವಿಸೋದು.